ಕಡಬ ತಾಲೂಕಿನ ಕೋಡಿಂಬಾಳ ರೈಲ್ವೆ ನಿಲ್ದಾಣ ಈ ಭಾಗದಲ್ಲಿ ಅತ್ಯಂತ ಪ್ರಮುಖವಾದಂಥ ಒಂದು ರೈಲ್ವೆ ನಿಲ್ದಾಣ. ಆ, ಒಂದು ತಾಲೂಕು ಕೇಂದ್ರಕ್ಕೆ ಹತ್ತಿರ ಇರುವಂಥ ರೈಲ್ವೆ ನಿಲ್ದಾಣ ಮತ್ತು ಈ ಭಾಗದ ಎಲ್ಲ ಜನರಿಗೆ, ವಿಶೇಷವಾಗಿ ಆ, ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಿರುವಂಥ ನನ್ನೆಲ್ಲ ಬಂಧುಗಳಿಗೆ ಆ, ಬೆಂಗಳೂರಿಗೆ ಹೋಗಿ ಬರಲಿಕ್ಕೆ ಕೋಡಿಂಬಾಳ ಒಂದು ಆ, ಕೇಂದ್ರ ಸ್ಥಾನ ಆಗ್ತದೆ. ಆ, ಇವತ್ತು ಹಿಂದೆ ಮೀಟರ್ ಗೇಜ್ ಇರುವಂತಹ ಸಂದರ್ಭದಲ್ಲಿ ಆ, ಇಲ್ಲಿ ಕೋಡಿಂಬಾಳದಲ್ಲಿ ಕೂಡ ರೈಲು ನಿಲುಗಡೆ ಆಗ್ತಾ ಇತ್ತು. ಆನಂತರ ಬ್ರಾಡ್ ಗೇಜ್ ಆದ ನಂತರ ಇವತ್ತು ಆ, ಹಲವಾರು ಎಕ್ಸ್ಪ್ರೆಸ್ಗಳು ಆ, ಬೆಂಗಳೂರು ಕಡೆ ಹೋಗ್ತಾ ಇದೆ. ಆ, ನಾನು ಸೌತ್ ವೆಸ್ಟರ್ನ್ ರೈಲ್ವೆ ಜೊತೆ ಈಗಾಗಲೇ ಮಾತನಾಡಿದ್ದೇನೆ ಮತ್ತು ರೈಲ್ವೆ ರಾಜ್ಯ ಸಚಿವರ ಹತ್ರ, ಸೋಮಣ್ಣ ಅವರ ಹತ್ರ ಕೂಡ ಮಾತನಾಡಿದ್ದೇನೆ. ಕೋಡಿಂಬಾಳ ರೈಲ್ವೆ ನಿಲ್ದಾಣದಲ್ಲಿ ಆದಷ್ಟು ಶೀಘ್ರ ಅಟ್ಲೀಸ್ಟ್ ಒಂದು ಎಕ್ಸ್ಪ್ರೆಸ್ ರೈಲನ್ನಾದರೂ ಈಗ ಆ, ಆ, ನಿಲುಗಡೆ ಮಾಡುವಂಥ ಪ್ರಯತ್ನವನ್ನು ಖಂಡಿತ ಮಾಡ್ತೇವೆ. ಆ, ನಾನು ಶಾಸಕರು ಸೇರಿಕೊಂಡು ಆ, ರೈಲ್ವೆ ಸಚಿವರ ಮೇಲೆ ಒತ್ತಡವನ್ನು ಹಾಕಿ ಆ, ಮಂಗಳೂರಿನಿಂದ ಬೆಂಗಳೂರಿಗೆ ಹೋಗುವಂಥ ಪ್ಯಾಸೆಂಜರ್ ಎಕ್ಸ್ಪ್ರೆಸ್ ಟ್ರೈನನ್ನು ಹೋಗುವಾಗ ಮತ್ತು ಬರುವಾಗ ಆ, ಕೋಡಿಂಬಾಳದಲ್ಲಿ ನಿಲುಗಡೆ ಮಾಡಿ ಈ ಭಾಗದ ಎಲ್ಲ ಜನರಿಗೆ ಉಪಯೋಗ ಆಗುವಂಥ ರೀತಿಯ ಆ, ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾರೆ.